ನಮಸ್ತೆ ಗೆಳೆಯರೇ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು Maruti eight hundred ಬಗ್ಗೆ ಹೇಳುತ್ತೇನೆ. ಈ ಈ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ, ಅದಕ್ಕೆ ಈ ವಿಡಿಯೋ ತಪ್ಪದೇ ಕೊನೆವರೆಗೂ ನೋಡಿ. ಇದು ಒಂದು ವಿಂಟೇಜ್ ಕಾರ್ ಅನ್ನಬಹುದು. ಏನೇನು ಫೀಚರ್ ಇದೆ ಅದೆಲ್ಲ ನಿಮಗೆ ತೋರಿಸುತ್ತೇನೆ ಮತ್ತು ಹೇಳುತ್ತೇನೆ. ಯಾರ ಯಾರಿಗಿದು ಒಳ್ಳೆಯದು, ಯಾರಿಗೆ ಕೆಟ್ಟದ್ದು ಅಂತ ಹೇಳುತ್ತೇನೆ. ಅದು ಅದಕ್ಕಾಗಿ ಈ ವಿಡಿಯೋ ತಪ್ಪದೇ ಕೊನೆವರೆಗೂ ನೋಡಿ. ಬನ್ನಿ ಗೆಳೆಯರಿಗೆ, ವಿಡಿಯೋ ಶುರು ಮಾಡೋಣ. ಇದು ನೋಡಿ, Maruti eight hundred two thousand seven model ಗಾಡಿ ಇದು. Maruti eight ಹಂಡ್ರೆಡ್ನ ಇತಿಹಾಸ ಹೇಳುತ್ತೇನೆ. Maruti eight hundred ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಈ ಗಾಡಿ ಇತ್ತು. ಮೊದ ಮೊದಲು ಹತ್ತೊಂಬತ್ತು ನೂರ ಎಂಬತ್ತೆರಡು ಆವಾಗ ಈ ಗಾಡಿ ಬರೀ ಎರಡು ಲಕ್ಷಕ್ಕೆ ಹೊಸ ಗಾಡಿ ಸಿಗ್ತಿತ್ತು. ಆನ್ ರೋಡ್ ಪ್ರೈಸ್ ಎರಡು ಲಕ್ಷ ಇತ್ತು. ಹದಿನಾ ಹದಿನಾಲ್ಕರವರೆಗೂ ಎರಡು ಲಕ್ಷ ಇರಿ ಹದಿನಾಲ್ಕರವರೆಗೂ ಎರಡು ಲಕ್ಷ ಇದ್ದೇ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಆವಾಗಿನ ಕಾಲದಲ್ಲಿ ಮಾತ್ರ ಎರಡು ಎರಡು ಲಕ್ಷ ಇತ್ತು. ಎರಡು ಲಕ್ಷ ಐವತ್ತು ಸಾವಿರ, ಬರೀ ಐವತ್ತು ಸಾವಿರ ಅಷ್ಟೆಲ್ಲ ಇತ್ತು. ಇದರಲ್ಲಿ eight hundred C C engine ಮತ್ತು ಇದು ಮೈಲೇಜ್ನು ಚೆನ್ನಾಗಿ ಕೊಡುತ್ತೆ. ಇಪ್ಪತ್ತೆಂಟು ಲೀಟ್ರ್ ಹಾಕಿದರೆ ಮುನ್ನೂ ಆರುನೂರಿಂದ ಏಳ್ನೂರು ಕಿಲೋಮೀಟ್ರ ಡ್ರೈವ್ ಮಾಡಬಹುದು. ಘಾಟ ಸೆಕ್ಷನ್ ಯಾವುದೇ ಒಂದು ರೋಡ್ ಇರಲಿ ಅಲ್ಲೆಲ್ಲ ಹೋಗಬಹುದು. ನನಗಿದು ವ್ಯಾಲ್ಯೂ ಫಾರ್ ಮನಿ ಅನಿಸುತ್ತೆ. ಮತ್ತು ಇದು ಒಂದು ಬಡವರ ವಾಹನ. ಇದು ಇದೊಂದು ಕಾರ್ ಇದ್ದರೆ ಅವನೇ ಶ್ರೀಮಂತ. ಈಗ ಆಡಿ ಬಿ ಎಮ್ ಡಬ್ಲ್ಯೂ ಇದ್ದರೆ ಅವನು ಶ್ರೀಮಂತ. ಹಾಗೆ ಮತ್ತು ಇದಕ್ಕೆ ಸೇಫ್ಟಿ ಏನೂ ಇಲ್ಲ. ಸೇಫ್ಟಿ ಅಂದರೆ ಒಂದು ಸೀಟ್ ಸೀಟ್ ಬೆಲ್ಟ್ ಅಷ್ಟೇ ಅಷ್ಟೇ ಇದೆ. ಇದು ಎರಡು ಸಾವಿರದ ಏಳು ಮಾಡಲ್ ಅಲ್ವಾ, ನಾಲ್ಕು ನಾಲ್ಕು ಸೀಟ್ನಲ್ಲಿ ಸೀಟ್ ಬೆಲ್ಟ್ ಇದೆ. ನನ್ನ ಗಾಡಿಯಲ್ಲಿ ಮುಂದೆ ಅಷ್ಟೇ ಸೀಟ್ ಬೆಲ್ಟ್ ಇದೆ, ಡ್ರೈವರ್ ಮತ್ತು ಕೋ ಡ್ರೈವರ್ ಅಷ್ಟೇ ಸೀಟ್ ಬೆಲ್ಟ್ ಇದೆ. Thirty seven B B H P brake brake horse power ಇದು. ತ್ರೀ ಸಿಲಿಂಡರ್ನ ಇಂಜಿನ್ ಇದು, ಹಳೆ ಕಾಲದ ಇಂಜಿನ್. ಆದ್ರೂ ಚೆನ್ನಾಗಿದೆ, ಅಷ್ಟು ಇದ್ರೂ ಪವರ್ಫುಲ್ ಗಾಡಿ ಅನ್ನಬಹುದು. ನೋಡಿ, ಇದು ಈ ಗಾಡಿ ಬಗ್ಗೆ ಹೇಳುತ್ತೇನೆ. ಫುಲ್ ಬೇಸಿಕ್ಕಿದ್ದು ನೋಡಿ. ಇದು ಸ್ಪೀಡೋಮೀಟರ್ ನೋಡಿ, ಮೀಟರ್ ಮೀಟರ್ ನೋಡಿ ಎಷ್ಟು ಸಿಂಪಲ್ ಆಗಿದೆ ಅಂತ. ಮತ್ತು ಫ್ಯೂಲ್ ಗೇಜು ನೋಡಿ, ಎಲ್ಲ ಎಲ್ಲ ಬೇಸಿಕ್ಕಿದು. ಮತ್ತು ಇದು ಚೆಕ್ ಇಂಜಿನ್ ಲೈಟ್. ಇದು ಎರ ಎರಡು ಸಾವಿರದ ಏಳನೇ ಮಾಡಲ್ ಅಲ್ವಾ, ಚೆಕ್ ಇಂಜಿನ್ ಲೈಟ್ ಬಂದಿದೆ. ಅದನ್ನು ಹೇಳುತ್ತೇನೆ ನೋಡಿ. ಹತ್ತು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಈ ಗಾಡಿ ಮ್ಯಾನುಫ್ಯಾಕ್ಚರಿಂಗ್ ಆಯಿತು. ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ಎರಡು ಸಾವಿರದವರೆಗೂ ಕಾರ್ಬೊರೇಟರ್ ಇಂಜಿನ್ ಇತ್ತು. ಕಾರ್ಬೊರೇಟರ್ ಇಂಜಿನ್ ಇದ್ದರೆ ಈ ಲೈಟ್ ಏನೂ ಬಂದಿಲ್ಲ. ಇದು check engine light light battery light ಅವೆಲ್ಲ ಏನೂ ಬಂದಿಲ್ಲ. ಎರಡು ಸಾವಿರದ ಒಂದರಿಂದ ಹದಿನಾಲ್ಕರವರೆಗೂ M P F engine. M P F engine ಅಂದರೆ ಅದಕ್ಕೆ ಎಲ್ಲ ಸೆನ್ಸರ್ ಸೆನ್ಸರ್ ಕಂಟ್ರೋಲ್ಗೋಸ್ಕರ ಇಲ್ಲೊಂದು ಇ ಸಿ ಯು ಕೊಟ್ಟಿದ್ದಾರೆ. ಇಲ್ಲ ಒಳಗಡೆ ಇದೆ ಗ್ಲೋ ಬಾಕ್ಸ್ ಅಲ್ವಾ, ಡ್ಯಾಶ್ ಬೋರ್ಡ್ ಒಳಗಡೆ ಇದು ಒಳ ಒಳಗಡೆ ಇ ಸಿ ಯು ಇದೆ. ಇ ಸಿ ಯುನಿಂದ ಇಲ್ಲೆಲ್ಲ ಏನು ಪ್ರಾಬ್ಲಮ್ ಇದೆ ಅಂತ ಎಲ್ಲ ಗೊತ್ತಾಗುತ್ತೆ. ಚೆಕ್ ಇಂಜಿನ್ ಲೈಟ್ ಅಂತಾರೆ. ಇದು ಇದಾಯಿತು. ಮತ್ತು ಇದು ನೋಡಿ, ಸ್ಟೇರಿಂಗ್ನು ಸಿಂಪಲ್ ಆಗಿ ಇದೆ. ಹ್ಯಾಂಡ ಹ್ಯಾಂಡಲ್ ಹಾಕಿದೆ, ಅದಕ್ಕೆ ಮೂವ್ ಆಗ್ತಾ ಇಲ್ಲ. ಎಲ್ಲ ಸಿಂಪಲ್ ಆಗಿದೆ ನೋಡಿ. Two spoke steering.
ನೋಡಿ, ಇದು ಕಾಂಬಿನೇಷನ್ ಸ್ವಿಚ್ ಇದು. ಮತ್ತು ಇದು ಇಲ್ಲಿದೆ ಕಾಂಬಿನೇಷನ್ ಸ್ವಿಚ್. ಮತ್ತು ಇದು ನೋಡಿ, A C A C ಮಾಡಲ್ ಇದು. ಆದರೆ ಎ ಸಿ ಎಲ್ಲ ನಾನು ಮತ್ತು ನಮ್ಮ ಓನರ, ಅದು ಥರ್ಡ್, ನಾನು ಫೋರ್ತ್ ಓನರ್, ಥರ್ಡ್ ಓನರ್ ಅವರು ತೆಗೆಸಿದ್ದಾರೆ. ಅವರು ಯಾರೇ ತೆಗೆಸಿದ್ರು ನಂಗೆ ಗೊತ್ತಿಲ್ಲ, ಒಟ್ಟು ತೆಗೆಸಿದ್ದಾರೆ. ನೋಡಿ, ನಾನು ಪೂರ್ತಿಯಾಗಿ ತೆಗ್ಸಿದ್ನೆ ಎ ಸಿ, ಯಾಕಂದ್ರೆ ಮೈಲೇಜ ಕಡಿಮೆ ಆಗುತ್ತಂತ. ವೇಟ್ ವೇಟ್ ಅಲ್ವಾ, ವೇಸ್ಟ್ ಯಾಕೆ ವೇಸ್ಟ್ ಯಾಕೆ ಹೊತ್ತುಕೊಂಡು ಹೋಗಬೇಕು ಅಂಥೇಳಿ ಎಲ್ಲ ತೆಗ್ಸಿದ್ನೆ. ನೋಡಿ, ಇದು A C button, A C button ಏನೂ ವರ್ಕ್ ಇಲ್ಲ. ಹೀಗೆ ಡಮ್ಮಿ ಡಮ್ಮಿ ಈಗ ನೋಡಿ, A C A C button ಇದು ಎಷ್ಟು ಬೇಕಂತ ಅಷ್ಟು ಕೂಲ್ ಆಗುತ್ತೆ. ಈಗ ಫ್ಯಾನ್ ಇದಲ್ವ, ಅದಕ್ಕೆ ಫೋರ್ತ್ ಫೋರ್ತ್ ಸ್ಪೀಡ್ನಲ್ಲೇ ಫಸ್ಟ್, ಸೆಕೆಂಡ್, ಥರ್ಡ್, ಮೂರೇ ಮೂರೇ ಸ್ಪೀಡು ಮೂರೇ ಸ್ಪೀಡು. ಇದು ನೋಡಿ, heat and cold, heat and cold ಇತ್ತು, ಈಗ ಏನೂ ಇಲ್ಲ. ಡಮ್ಮಿ ಈಗ ಇದನ್ನು ಡಮ್ಮಿ. ಮತ್ತು ಇದು ಇದು ಕಾಣ್ತಾ ಇದ್ದಲ್ವ, ಇದನ್ನೂ ಡಮ್ಮಿ, ಇದನ್ನೂ ಡಮ್ಮಿ, ಮತ್ತು ಇದನ್ನು ಡಮ್ಮಿ ಎ ಸಿ ಬಟನ್. ಇದು ಈಗ ಆನ್ ಇದೆ, ಅದಕ್ಕೆ ಆನ್ ಇದೆ. ಎ ಸಿ ತೆಗ್ಸಿಕ್ಕೆಲ್ಲ ಎ ಸಿ ತೆಗಿಲಿಕ್ಕೆ ಹೋಗಿ ಅವ್ರು ಏನು ಮಾಡಿದ್ರು, ಇದನ್ನ ಕೇಬಲ್ನು ತೆಗೆ ತೆಗೆದಿದ್ದಾರೆ. ಇದೇನೋ ವರ್ಕಿಂಗ್ ಇಲ್ಲ. ಇದು ಫ್ಯಾನ್ ಡೈರೆಕ್ಷನ್ ಇದು. ಮೇಲೆ ಬೇಕಾದ್ರೆ ಮೇಲೆ, ಕೆಳಗೆ ಬೇಕಾದ್ರೆ ಕೆಳಗೆ, ಮುಖಕ್ಕೆ ಬೇಕಾದ್ರೆ ಮುಖಕ್ಕೆ, ಹಾಗೆ ಇತ್ತು, ತೆಗೆದು ತೆಗೆದಿದ್ದಾರೆ. ಇದು ನೋಡಿ, ಏರ್ ವೆಂಟ್ ಇದು. ಎ ಸಿ ಬಂದರೆ ಎ ಸಿ ವೆಂಟ್ ಅಂತಾರೆ, ಏರ್ ಬಂದರೆ ಏರ್ ವೆಂಟ್ ಅಂತಾರೆ. ಇದು ನೋಡಿ ಡೈರೆಕ್ಷನ್. ಇಲ್ಲಿ ಎರಡು, ಇಲ್ಲಿ ಒಂದಿತ್ತು, ನಮ್ಮ ಅಣ್ಣ ಮುರಿದಿದ್ದಾನೆ. ಮತ್ತು ಇಲ್ಲಿ ಇಲ್ಲೇ ಎರಡು, ಇದು ಒಂದು, ಇದು ಒಂದು.
ಇದೊಂದು ಇದೊಂದು ಇಲ್ಲಿ ಎರಡು ಏರ್ವೆಂಟ್ ಇದೆ, ಇಲ್ಲೊಂದು ಇಲ್ಲೊಂದು. ಆದರೆ ಇಲ್ಲಿ ಒಂದೇ ಬರುತ್ತೆ, ಇಲ್ಲಿ ಗ್ಲೋ ಬಾಕ್ಸ್ ಬರುತ್ತೆ, ಇಲ್ಲಿ ಏರ್ ವೆಂಟ್ ಬರುತ್ತೆ ಮೇಲ್ಗಡೆ. ನೋಡು ನೋಡಿ ಇಲ್ಲ ಗ್ಲೋ ಬಾಕ್ಸ್ ಎಷ್ಟಿದೆ ಅಂತ. ಇದು ನೋಡಿ, ಇದು ಸಣ್ಣದು ಗ್ಲೋ ಬಾಕ್ಸ್. ನಂದು ಸಾಮಾನೆಲ್ಲ ಬಿದ್ದಿದೆ, ಏನೋ ವರಿ ಮಾಡ್ಕೋಬೇಡಿ. ಇದೊಂದು ಮತ್ತು ಇದೊಂದು ಗ್ಲೋ ಬಾಕ್ಸ್. ನಾನು ಕ್ಯಾಮ್ರಾ ಕ್ಯಾಮ್ರಾ ಹೋಲ್ಡರ್ ಇಟ್ಟು ಇಟ್ಟಿದ್ದೇನೆ. ಇದು ಮೊಬೈಲ್ ಹೋಲ್ಡರ್, ಮೊಬೈಲ್ ಏನಾದರೂ ಇಟ್ಟುಕೋಬೋದು. ಇದೊಂದು ಇದೊಂದು ಇಲ್ಲೊಂದು ಇತ್ತು ಸಣ್ಣದು ಗ್ಲೋ ಬಾಕ್ಸ್. ಮತ್ತು ಇದೊಂದು ಇದೊಂದು ಸ್ವಲ್ಪ ದೊಡ್ಡದು ಇದೆ. ನಾನು ಗಾಡಿ ಪೇಪರ್ಸ್ ಎಲ್ಲ ಇಟ್ ಇಟ್ಟಿದ್ದೇನೆ. ಇದು ನೋಡಿ, ಫುಲ್ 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 ಬೇಸಿಕ್ ಬೇಸಿಕ್ದು ಟಾಪ್ ಎಂಡ್ ಮಾಡಲ್, ಆದ್ರೂ ಬೇಸಿಕ್ ಬೇಸಿಕ್ ಅದು ಎಲ್ಲ. ನೋಡಿ, ಇಲ್ಲ ಇಲ್ಲೊಂದು ಸ್ಪೇಸ್, ಇಲ್ಲಿ ಏನಾದರೂ ಇಟ್ಕೋಬೋದು. ಇದು ಆ್ಯಶ್ ಟ್ರೇ ಅಂತ ಇತ್ತು ನನ್ನ ಗಾಡೀಲಿ ಎಲ್ಲ. ಸಿಗರೇಟ್ ಲೈಟ್ರ್, ಇದೊಂದು ಸಿಗರೇಟ್ ಲೈಟ್ರ್. ಇದು ನಾನು ಡ್ಯಾಶ್ ಕ್ಯಾಮ್ ಕನೆಕ್ಟ್ ಮಾಡಿದ್ದೇನೆ ಮಾಡಿದ್ದೇನೆ. ಇದು ಇದು ನಾನೇ ತಗೊಂಡಿದ್ದು. ಇದಷ್ಟೇ ಇದಷ್ಟೇ. ಇದು ಮತ್ತು ಇಲ್ಲೇ ಇಲ್ಲೇ ಬಂದಿದ್ದು ನೋಡಿ, ಕಾಣ್ತಿದ್ದಲ್ವಾ ಕ್ಯಾಮ್ರಾ ಕ್ಯಾಮ್ರಾ ಇಲ್ಲಿಂದ ಏನೂ ಕಾಣ್ತಿಲ್ಲ, ಹೊರಗಿನಿಂದ ಕಾಣುತ್ತೆ ನೋಡಿ. ಇದು ನೋಡಿ, ಇಲ್ಲೊಂದು ಮಿರರ್, ಇಲ್ಲೊಂದು ಮಿರರ್, ಮತ್ತು ಇಲ್ಲೊಂದು ಮಿರರ್. ಎಲ್ಲ ಬೇಸಿಕ್, ಏನೋ ಮಿರ ಮಿರರ್ಗೆ ಏನೂ ಆಟೋಮೆಟಿಕ್ ಇಲ್ಲ, ಏನೂ ಅಡ್ಜಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಮ್ಯಾನ್ಯುವಲಾಗಿ ಅಡ್ಜಸ್ಟ್ ಮಾಡೋದು. ನೋಡಿ, ಮ್ಯಾನ್ಯುವಲಾಗಿ ಅಡ್ಜಸ್ಟ್ ಮಾಡುವ ಮಾಡೋದು.
ನೋಡಿ ಗೆಳೆಯ, ಮೂರು ಮಿರರ್. ಇದು ಡೋರ್ನಲ್ಲ ನಲ್ಲೇನು ಹಾಗೇನೆ. ಈಗೆಲ್ಲ ಪವರ್ ವಿಂಡೋ ಬಂದಿದೆ. ನಮ್ಮ ಕಾರಲ್ಲಿ ಪವರ್ ವಿಂಡೋ ಇಲ್ಲ, ಬರೀ ಮ್ಯಾನ್ಯುವಲ್ ವಿಂಡೋ. ನೋಡಿ, ಈ ಥರ ತಿರ್ಸಿದರೆ ಗ್ಲಾಸ್ ಮೇಲಕ್ಕೆ ಬರುತ್ತೆ. ಮ್ಯಾನು ಸ್ವಲ್ಪ ಇದು ಇದು ಆರ್ಮ್ ಆರ್ಮ್ ರೆಸ್ಟ್ನು ಇಲ್ಲಿ ಮತ್ತು ಹ್ಯಾಂಡಲ್ನು ಕೂಡ. ಇದು ನಾಲ್ಕು ನಾಲ್ಕು ಡೋರ್ನಲ್ಲಿ ಮ್ಯಾನ್ಯುವಲ್ ವಿಂಡೋ ಇದೆ. ಅದು ಸ್ವಲ್ಪ ಟೈಟಾಗಿ ಟೈಟ್ ಆಗಿದೆ. ಇದು ನೋಡಿ, gear lever, four speed gear lever. ಇದು ಇದು ಕೂಡ ಸ್ವಲ್ಪ ಟೈಟ್ ಇದೆ, ಯಾಕಂದರೆ ಹಳೇದಲ್ವ, ಅದಕ್ಕೆ ಭಾಳ ಅದಕ್ಕೆ ಸ್ವಲ್ಪ ಟೈಟ್ ಇದೆ. ಈಗೆಲ್ಲ ಸ್ಮೂತ್ ಬರುತ್ತೆ. ಈಗೆಲ್ಲ ಈಗೆಲ್ಲ ಹೈಡ್ರಾಲಿಕ್ ಸಿಸ್ಟಮ್. ಈಗ ನಂದು ಕೇಬಲ್ ಸಿಸ್ಟಮ್ ಕೇಬಲ್ ಸಿಸ್ಟಮ್ ಇತ್ತು. ಇದು ನೋಡಿ, ಹ್ಯಾಂಡ್ ಬ್ರೇಕ್. ನೋಡಿ, ಇಲ್ಲೊಂದು ಗ್ಲೋ ಬಾಕ್ಸ್ ಇದೆ. ಗ್ಲೋ ಬಾಕ್ಸ್ ಇಲ್ಲೊಂದು. ನಾನು ಬಟ್ಟೆ ಹಾಕಿದ್ದೇನೆ. ಇದು ನೋಡಿ, ಬಾಟಲ್ ಹೋಲ್ಡರ್. ಇದು ಬಾಟಲ್ ಹೋಲ್ಡರ್. ಇದು ಇದು ಸಾದಾ ಸ್ಟೇರಿಂಗ್ ಇದು, ಮತ್ತು ಸಾದಾ ಬ್ರೇಕ್ನು ಕೂಡ. ನೋಡಿ, ಸಾದಾ ಬ್ರೇಕ್. ಏನು ಹೈಡ್ರಾಲಿಕ್ ಪ್ರೆಷರ್ನಿಂದ ಬ್ರೇ ಬ್ರೇಕ್ ಹತ್ತುತ್ತೆ. ಏನು ಏನೂ ಇಲ್ಲ. ಇದು ಮಾಸ್ಟರ್ ಮಾಸ್ಟರ್ ಸಿಲಿಂಡರ್ ಅಂತ ಬರುತ್ತೆ, ಅದು ಅದನ್ನೂ ಇಲ್ಲ. ನಮ್ಮ ಕಾಲಿನ ಪ್ರೆಷರ್ನಿಂದ ಬ್ರೇಕ್ ಹತ್ತುತ್ತೆ. ಮುಂದೆ ಏನಾದರೂ ಸಡನ್ನಾಗಿ ಯಾರಾದರೂ ಬಂದರೆ ಆವಾಗ ಬ್ರೇಕ್ ಹೊಡೆ ಹೊಡೆಯಲು ಭಾಳ ಕಷ್ಟ ಆಗುತ್ತೆ. ತಕ್ಷಣ ಬ್ರೇಕ್ ಹತ್ತುವುದಿಲ್ಲ. ಅದಕ್ಕೆ ನಿಧಾನವಾಗಿ ಹೋಗು ಹೋಗುತ್ತೇನೆ ಈ ಕಾರ ಡ್ರೈವ್ ಮಾಡುವಾಗ. ನೋಡಿ, ಇದು ಕೋಡ ಕೋಡ್ ಅವರ ಸೀಟ್. ನೋ ನೋಡಿ, ಈ ಕೋಡ್ ಅವರ ಸೀಟ್ ತೋರಿಸುತ್ತೇನೆ. ಇದು ಹೆಡ್ ರೆಸ್ಟ್. ಇದು ತೆಗಿಲಿಕ್ಕೂ ಬರುತ್ತೆ ಮತ್ತು ಅಡ್ಜಸ್ಟ್ ಮಾಡ್ಲಿಕ್ಕೂ ಬರುತ್ತೆ. ಏನಾದರೂ ಏನಾದರೂ ಗಾಡಿ ಏನಾದರೂ ಆಕ್ಸಿಡೆಂಟ್ ಅಥವಾ ಏನಾದರೂ ಆದರೆ ನಾವು ಇದನ್ನು ಇದು ಹೆಡ್ ರೆಸ್ಟ್ ತೆಗೆದು ಇಲ್ಲಿ ಎರಡು ರಾಡ್ ಇದೆ, ಅದರಿಂದ ಗ್ಲಾಸು ಕೂಡ ಹೊಡೆದು ಹೊರಗೆ ಬರಬಹುದು. ಎಲ್ಲ ಗಾಡಿಗೂ ಇದೆ ಅದು. ನಾವು ಥಿಂಕ್ ಮಾಡಿ ಮಾಡ್ಕೋಬೇಕು, ಯೋಚನೆ ಮಾಡಿ ಮಾಡ್ಕೋಬೇಕು. ನೋಡಿ, ಇದು ಇದು ಸೀಟ್ ಸೀಟ್ ಇದಲ್ವ, ಈಗ ಸೀಟ್ ಇದೆ, ಆರಾಮಾಗಿ ಮಲಗ್ಬೋದು. ಹೇಗಂತ ತೋರಿಸುತ್ತೇನೆ. ಅಷ್ಟೇನು ಆರಾಮ ಆಗೋದಿಲ್ಲ, ಆಗುತ್ತೆ ಒಂಥರ ಮನೆಯಲ್ಲಿ ಕೂತಂಗೆ ಆಗೋದಿಲ್ಲ, ಮನೆಯಲ್ಲಿ ಮಂಚದ ಮೇಲೆ ಕೂತಿದ್ದಂಗೆ ಆಗೋದಿಲ್ಲ, ಆಗುತ್ತೆ ಅಷ್ಟು. ಇದು ಬಡವರ ವಾಹನ ಅಲ್ವಾ, ಎಲ್ಲ ಎಲ್ಲ ಗಾಡಿಗೂ ಇದೇ ರೀತಿ ಇರುತ್ತೆ ಸೀಟ. ನೋ ಬನ್ನಿ, ಈಗ ಸೀಟ ಹೇಗಾಯ್ತು ನೋಡಿ, ಮಂಚ ಮಂಚ ಥರನೇ ಆಯಿತು. ಸೆಮಿ ಸೆಮಿ ಮಂಚ ಸೆಮಿ ಮಂಚ ಅನ್ನಬಹುದು. ಇದು ಕೋಡವರ ಸೀಟ್ ಮತ್ತು ಡ್ರೈವರ್ ಸೀಟ್ ಅಷ್ಟೇ ಆಗುತ್ತೆ ಇದಕ್ಕೆ. ನೋಡಿ, ಮತ್ತೆ ಮತ್ತೆ ಮೇಲೆ ಬಂತು. ಮತ್ತೆ ಈಗ ಸೀಟ್ ಆಯಿತು ನೋಡಿ. ಈ ಇದು ಮತ್ತೆ ಕೋಡವರ ಸೀಟ ಹಿಂದೆ ಹಿಂದೆ ಮುಂದೆ ಆಗುತ್ತೆ. ತೋರಿಸುತ್ತೇನೆ ಅದನ್ನು. ಹಿಂದೆ ಮುಂದೆ ಆಗುತ್ತೆ ಸೀಟ್. ಫುಲ್ ಬೇಸಿಕ್ ಕಾರ್ ಇದು ನೋಡಿ. ಹಿಂದಿನ ಸೀಟ್ ನಂದು ಒಂದು ಬ್ಯಾಗ್ ಬ್ಯಾಗ್ ಇದೆ, ಏನು ವರಿ ಮಾಡ್ಕೋಬೇಡಿ. ನೋಡಿ, ಹಿಂದೆ ಒಂದು ಸೀಟ್ ನೋಡಿ, ಹಿಂದೆ ಗ್ಲಾಸ್ ನೋಡಿ. ಇದು ಗ್ಲಾಸಿಂಗ್ ಗ್ಲಾಸ್ ಏರಿಯಾ ಭಾಳ ಇದೆ, ಭಾಳ ಭಾಳ ನಾವು ಜಡ್ಜ್ಮೆಂಟ್ ಮಾಡಬಹುದು. ನೋಡಿ, ಎಷ್ಟು ದೊಡ್ಡ ದೊಡ್ಡ ಗ್ಲಾಸ್ ಇದೆ ಅಂತ ನೋಡಿ. ಇದು ಮತ್ತೆ ಒಮ್ಮಿನಿ ಸೇಮ್ ಸೇಮ್ ಕಾರ್ ಇದು. ಇದು ಏಯ್ಟಿ ಟೂನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ. ಇದು ಒಮ್ನಿ ಏಯ್ಟಿ ತ್ರೀಯಲ್ಲಿ ಏಯ್ಟಿ ತ್ರೀಯಲ್ಲ ಏಯ್ಟಿ ಫೋರಲ್ಲೋ ಮ್ಯಾನುಫ್ಯಾಕ್ಚರಿಂಗ್ ಆಗಿದೆ ಅಷ್ಟೇ. ಒಂದು ಒಂದು ವರ್ಷ ಡಿಫ್ರೆನ್ಸ್, ಒಂದು ಎರಡು ವರ್ಷ ಡಿಫ್ರೆನ್ಸ್. ಇದಾದ ನಂತರ ಅದು ಆಗಿದೆ ಅಷ್ಟೇ.
ಎಲ್ಲ ಇದಕ್ಕೆ ಮ್ಯಾನುವಲ್ ಸಿಸ್ಟಮ್ ನೋಡಿ. ಇದು ಕೈ ಇಟ್ಟುಕೊಳ್ಳೋದು ನೋಡಿ, ಮೂರು ಕಡೆನೂ ಕೊಟ್ಟಿದ್ದಾರೆ. ಡ್ರೈವರ್ ಕಡೆ ಕೊಟ್ಟಿಲ್ಲ. ಇದು ಯಾಕೆ ಯಾಕೆ ಕೊಡುತ್ತಾರೆ ಗೊತ್ತಾ? ಇದು ಯಾಕಂದರೆ ಇದು ವಯಸ್ಸಾಗಿರ್ತಾರಲ್ಲ, ಅವರಿಗೆಲ್ಲ ಮಂಡಿ ನೋವು, ಕಾಲು ನೋವು ಅವೆಲ್ಲ ಇರುತ್ತೆ. ಕಾರ ಕಾರ್ ಹತ್ತಲಿಕ್ಕೆ ಇದು ಹಿಡ್ಕೊಂಡು ಕಾರ್ ಹತ್ತಲಿ ಅಂತ ಕೊಟ್ಟಿರುತ್ತಾರೆ ಅಷ್ಟೇ. ಅಷ್ಟೇ ಇದರ ಕೆಲಸ. ಗ್ರಿಪ್ ಗ್ರಿಪ್ ಮತ್ತು ಏನಾದರೂ ಗ್ರಿಪ್ ಹಿಡಿ ಹಿಡ್ಕೊಳ್ಳಿಕ್ಕೆ ಇದನ್ನ ಕೊಟ್ಟಿರ್ತಾರೆ ಕೊಟ್ಟಿರುತ್ತಾರೆ ನೋಡಿ. ಇದು ಗ್ಲಾಸ್ ಗ್ಲಾಸಿಗೆ ರಬ್ಬರ್. ಆಗಿನ ಕಾಲದಲ್ಲಿ ಈ ಥರ ಸಿಸ್ಟಮ್ ಇತ್ತು. ರಬ್ಬರ್ನ ರಬ್ಬರಿಂದ ಗ್ಲಾಸ್ ಮೌಂಟ್ ಮಾಡ್ತಿದ್ರು. ಇದು ಈ ರಬ್ಬರ್ನಿಂದ ಮೌಂಟ್ ಮಾಡಿದರೆ ಒಂದು ಒಳ್ಳೆಯ ಒಳ್ಳೆಯದು. ಯಾಕೆಂದರೆ ಏನಾದರೂ ಗ್ಲಾಸ್ ಏನಾದರೂ ಬ್ರೇಕ್ ಬ್ರೇಕ್ ಆದಾಗ, ಸ್ವಲ್ಪ ಬ್ರೇಕ್ ಆದರೆ ನಾವು ರಿಪ್ಲೇಸ್ ಮಾಡ್ಬೋದು. ಅದೇ ಸಿಲೆಂಟ್ ಅಂದ ಈಗಿನ ಕಾರಿಗೆ ಈಗಿನ ಕಾರಿಗೆ ಅಂಟ ಅಂಟು ಹಚ್ಚಿ ಇದು ಗ್ಲಾಸ್ ಮೌಂಟ್ ಮಾಡ್ತಾರೆ. ಅದು ಏನು ಖರ್ಚುನು ಭಾಳ, ರಿಪ್ಲೇಸ್ನು ಭಾಳ ಕಠಿಣ. ಅದಕ್ಕೆ ಇದಕ್ಕೇನು ಒಂದು ಐದು ನಿಮಿಷದಲ್ಲೇ ಆಗುತ್ತೆ, ಐದು ಅರ್ಧ ಗಂಟೆಯಲ್ಲೇ ಆಗುತ್ತೆ. ಅದು ಎಲ್ಲ ಒಂದು ಗಂಟೆ ಬೇಕು ರಿಪ್ಲೇಸ್ ಮಾಡಲಿಕ್ಕೆ. ಮತ್ತು ಕರೆಕ್ಟಾಗಿ ಮೌಂಟ್ ಮಾಡಲಿಕ್ಕೆ ಒಂದು ದಿನ ಬೇಕು. ಇದನ್ನು ಒಂದು ಮೌಂಟ್ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ, ಮತ್ತು ಅಷ್ಟೇ ಮೌಂಟ್ ಮೌಂಟ್ ಮಾಡಿದರೆ ಸಾಕು, ತನ್ನಿಂತಾನಾಗೆ ಪ್ಲೇಸ್ ಆಗುತ್ತೆ. ಇಶ್ ಇಷ್ಟು ಒಳ್ಳೆಯದು ಗಾಡಿ. ನಮ್ಮ ಅಣ್ಣವರೆಲ್ಲ ಹೇಳ್ತಾ ಇದ್ದಾರೆ, ಈ ಗಾಡಿ ಮಾರಿಬಿಡು, ಸುಮ್ಮನೆ ಯಾಕೆ ಖರ್ಚು ಮಾಡ್ತಾ ಇರ್ತೀಯ ಅಂತ ಹೇಳ್ತಾರೆ. ಯಾರಾದರೂ ಹುಚ್ಚ ಅಂತಾರೆ ನಮಗೆ ಈ ಗಾಡಿ ಮಾರಿದರೆ. ಅದು ಆಟೋಮೊಬೈಲ್ ಭಾಳ ಇಂಟ್ರೆಸ್ಟ್ ಇದ್ದ ಇರುವವರು ಯಾರು ಕೂಡ ಮಾರೋದಿಲ್ಲ. ಅವರೇ ನಮಗೆ ಹುಚ್ಚ ಅಂತಾರೆ ಈಗ ಈ ಕಾರು ಮಾರಿದರೆ. ಅಷ್ಟು ಒಳ್ಳೆಯದು ಇದು ನೋಡಿ. ಒಂದು ಒಂದು ಇಪ್ಪತ್ತೆಂಟು ಲೀಟ್ರ್ ಹಾಕಿದರೆ, ಇಪ್ಪತ್ತೆಂಟು ಲೀಟ್ರ್ ಪೆಟ್ರೋಲ್ ಹಾಕಿದರೆ ಸಹ ಸಾಕು. ಇಲ್ಲಿಂದ ನಾವು ಹೊನ್ನಾವರಕ್ಕೆ ಹೋಗಿ ಹೊನ್ನಾವರದಿಂದ ಬೆಳಗಾವಿಗೆ ಬರ್ಬೋದು. ಆರುನೂರು ಏಳ್ನೂರು ಕಿಲೋಮೀಟ್ರ್ ರನ್ ರನ್ನಿಂಗ್ ಮಾಡಬಹುದು. ಆ ಥರ ಇದು ಗಾಡಿ. ಮತ್ತು ಇದಕ್ಕೆ ಮೇಂಟೆನೆನ್ಸ್ ಭಾಳ ಭಾಳ ಅಂದರೆ ಭಾಳ ಕಡಿಮೆ ಮೇಂಟೆನೆನ್ಸ್. ಈಗಿನ ಗಾಡಿಗೆ ಮೇಂಟೆನೆನ್ಸ್ ಭಾಳ, ಆಮೇಲೆ ಮೈಲೇಜು ಕಮ್ಮಿ. ಮತ್ತು ಸ್ವಲ್ಪ ಏನಾದರೂ ಟಚ್ ಆದರೆ ಒಂದು ಸಾವಿರ, ಎರಡು ಸಾವಿರ, ಹತ್ತು ಹತ್ತು ಸಾವಿರವರೆಗೂ ನಾವು ಸೈಡಿಗೆ ಇಡಬೇಕು. ಅಷ್ಟು ದುಡ್ಡು ಸೈಡಿಗೆ ಇಡಬೇಕು. ಇದಕ್ಕೆ ಹಾಗೇನಿಲ್ಲ, ಒಂದು ನೂರು ರೂಪಾಯಿ, ಐದುನೂರು ರೂಪಾಯಿ ಆ ಥರ ಟಚ್ ಆದರೆ ಆ ಥರ ಏನಾದರೂ ಮಾಡ್ಕೋಬೋದು. ಈಗ ನೋಡಿ, ಬಂಪರ ಬಂಪರ ನೋಡಿ ಕೆಳಗೆ ಬಿದ್ದಿದೆ, ಕಾಣ್ತಾ ಇಲ್ಲ ಈಗ, ಆಮೇಲೆ ತೋರಿಸುತ್ತೇನೆ. ಬಂಪರ್ ಕೆಳಗೆ ಬಿದ್ದಿದೆ. ಅದಕ್ಕೆ ನೋಡ ಒಂದು ತಂತಿ ಒಂದು ತಗೊಂಡು ನಾ ಏನಾದರೂ ಡಿ I A ಮಾಡಿದ್ನೆ, ಅಂದರೆ ಜುಗಾಡು ಏನಾದರೂ. ಎರಡು ಒಂದು ತಿಂಗಳಾಯಿತು, ಹಾಗೇ ಇದೆ, ಏನೂ ಮಾಡಲಿಕ್ಕೆ ಹೋಗಿಲ್ಲ. ಹೌದು, ಮತ್ತು ಇದು ಭಾಳ ಬೇಸಿಕ್ ಕಾರ. ಮತ್ತು ಇದು ಬಡವರ ವಾಹನ. ಒಂದು ನನಗೆ ಥರ ಭಾಳ ಸೆಟ್ಟಾಗಿದೆ ಇದು. ಇದು ನಾನು ಯಾರಿಗೂ ಕೊಡುವುದಿಲ್ಲ. ಏನಾದರೂ ಮೇಂಟೆನೆನ್ಸ್ ಬಂದರೆ ನಾನೇ ಮಾಡುತ್ತೇನೆ. ಅಣ್ಣ ಅಣ್ಣನಿಗೆ ಏನು ಗೊತ್ತು, ಕತ್ ಕತ್ತರಿ ವಾಸನೆ ಕತ್ತೆಗೇನು ಗೊತ್ತು, ಆ ಥರ ಅಣ್ಣ. ಅಣ್ಣ ಅಣ್ಣನ ಅಣ್ಣನಾಗಿ ಎಲ್ಲರೂ ಹಾಗೇನೆ. ಮತ್ತೆ ಒಂದು ತೋರಿಸುತ್ತೇನೆ. ಇಲ್ಲೇ ನೋಡಿ, ಡೂಮ್ ಲೈಟಿಂಗ್ ಮಾತ್ರ ಸೆನ್ಸರ್ ಕೊಟ್ಟಿದ್ದಾರೆ. ಸೆನ್ಸರ್ ಅಂದರೆ ಬಟನ್ ಸೆನ್ಸರ್. ಮುಂದಿನ ಎರಡು ಡೋರ ಸ್ವಲ್ಪ ಏನಾದರೂ ಕುಂತಿಲ್ಲ ಅಂದರೆ ಅದು ಕುಂತಿಲ್ಲ ಅಂತ ತೋರಿಸುತ್ತೆ. ಅಂದರೆ ಲೈಟ್ ಆನ್ ಆಗುತ್ತೆ. ನೋಡಿ ನೋಡಿ ನೋಡಿ, ಮುಂದಿನ ಮುಂದಿನ ಅಷ್ಟೇ ನೋಡಿ.
ನೋಡಿ, ಈ ಈ ಥರನೇ ಇದೆ, ಈ ಥರ ಸಿಸ್ಟಮ್ ಇದೆ. ಇದು ನಾವು ನಮ್ಮ ಕಂಟಿನ್ಯೂ ಕಂಟಿನ್ಯೂ ಲೈನ್ ಲೈಟ್, ಇದು ಕಂಟಿನ್ಯೂ ಲೈಟ್, ಇದು ಆಫ್. ನೋಡಿ, ಇದು ಸನ್ ವೈಸರ್ ನೋಡಿ. ನೋಡಿ, ಎರಡು ಕಡೆ ಸನ್ ವೈಸರ್ ಕೊಟ್ಟಿದ್ದಾರೆ. ಬನ್ನಿ, ಈಗ ಹೊರಗಡೆ ಒಂದು ಹೊರಗಡೆ ತೋರಿಸುತ್ತೇನೆ. ಮತ್ತೆ ಮತ್ತೆ ನೋಡಿ, ಇಲ್ಲಿ ಒಂದು ಗ್ಲೂ ಬಾಕ್ಸ್ ಕೊಟ್ಟಿದ್ದಾರೆ. ಇದು ಸಣ್ಣದು, ಏನಾದರೂ ಡೈರಿ ಇಟ್ಕೊಳ್ಬೋದು. ಡೈರಿ ಏನಾದರೂ ಏನಾದರೂ ಇಟ್ಕೋಬೋದು. ಇದು ನೋಡಿ, ಡಮ್ಮಿ ಬಟನ್. ಇದು ಡಮ್ಮಿ ಬಟನ್ ಬೇಕಾದರೆ ಏನಾದರೂ ಬಟನ್ ಇನ್ಸ್ಟಾಲ್ ಮಾಡಿಕೊಳ್ಳಬಹುದು. ಇದು ಒಂದು switch, headlight up up and down ಮಾಡಿಕೊಳ್ಳೋದು. ಇಲ್ಲೊಂದು ನೋಡಿ, ಇಲ್ಲೊಂದು ನೋಡಿ, ಡಮ್ಮಿ ಬಟನ್. ಇದು dummy button dummy button install ಮಾಡಿಕೊಳ್ಳೋದು. ಇಲ್ಲೊಂದು ಇಲ್ಲೊಂದು ಮೊದಲು ಬಟನ್ ಇತ್ತು, ಅವರು ತೆಗೆಸಿದ್ದಾರೆ. ತೆಗೆದು ನಮ್ಮ ಗಾಡಿ ನಮಗೆ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಡಮ್ಮಿ ಬಟನ್ ಕೊಟ್ಟಿದ್ದಾರೆ. ಒಟ್ಟು ಮೂರು ಕೊಟ್ಟಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಟನ್ ಡಮ್ಮಿ ಬಟನ್ ಕೊಟ್ಟಿದ್ದಾರೆ. ನಾವು ಬಟನ್ ಇನ್ಸ್ಟಾಲ್ ಮಾಡಿಕೊಳ್ಳೋದು. ನೋಡಿ ಫ್ರೆಂಡ್ಸ್, ಎಲ್ಲ ಬೇಸಿಕ್ ಬೇಸಿಕ್ ಇದು. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿದೆ ಅಂತ ನೋಡಿ. ನೋಡಿ, ನಾನು ಹೇಳಿದ್ನಲ್ವ ಬಂಪರ ಸ್ವಲ್ಪ ಕೆಳಗೆ ಬಂದಿದ್ದಂತ. ನೋಡಿ, ಬಂಪರ ಕೆಳಗೆ ಬಂದಿದ್ದೆ. ನಾನು ತಂತಿ ಹಾಕಿ ಕಟ್ಟಿದ್ದೇನೆ ಅಲ್ಲೇ, ಆದ್ರೂ ಪರವಾಗಿಲ್ಲ. ನೋಡಿ ನೋಡಿ ಫ್ರೆಂಡ್ಸ್, ಈಗ ಬಂಪರ್ ಎಷ್ಟು ಟಚ್ ಆಗಿದೆ ಅಂತ ನೋಡಿ. ಏನಾದರೂ ನಿಮಗೆ ಕಾಣಿಸುತ್ತಾ? ನೋಡಿ, ಬ್ಲ್ಯಾಕ್ ಬಂಪರ್. ಈಗಿನ ಕಾರಿಗೆ ಸ್ವಲ್ಪ ಟಚ್ ಆದರೆ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಬನ್ನಿ, ಈಗ ಹಿನ್ ರಿಯರ್ ವ್ಯೂ ತೋರಿಸುತ್ತೇನೆ.
ನೋಡಿ, ಸೈಡ್ ಸ್ವಲ್ಪ ಗಾಡಿ ಸ್ವಲ್ಪ ಗಲೀಜಾಗಿದೆ, ಇನ್ನೂ ವರಿ ಮಾಡ್ಕೋಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನೋಡಿ ಭಾಳ ಚೆನ್ನಾಗಿ. ಮತ್ತು ಇದು ನಮ್ಮ ತಂದೆಯವರು ತೀರಿ ಹೋಗೋಕ್ಕಿಂತ ಮುಂಚೆ ಹೇಳಿದ್ರು, ಎರಡು ದಿವಸ ಸುಮಾರು ತೀರ್ಕೊಂಡ್ರು. ಶನಿವಾರ ದಿನ ರಾತ್ರಿ ಹೇಳಿದ್ರು, ಈ ಕಾರ ಚೆನ್ನಾಗಿ ಮಾಡೋಣ, ಇದು ಯಾರ ಹತ್ರನೂ ಇರಬಾರ್ದು, ಆ ಥರ ಮಾಡೋಣ ಅಂತ ಹೇಳಿ ಹೇಳಿದರು. ಅದಕ್ಕೆ ಮಾರುವ ಇಂಟ್ರೆಸ್ಟ್ ಇಲ್ಲ. ಮತ್ತು ಇದು ಭಾಳ ಚೆನ್ನಾಗಿದೆ ಕಾರಿದು. ಈ ವಿಡಿಯೋದಲ್ಲಿಷ್ಟೇ, ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಬರುತ್ತೇನೆ. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬಸ್ ಟ್ರಕ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಯಾವುದೇ ಒಂದು ವಾಹನ ಓಡಿಸುವಾಗ ನಿಧಾನವಾಗಿ ಓಡಿಸಿ, ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.